ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್ ನಮಸ್ತೆ, ಅದು ಗಾಡಿ ಹಾಕಿದ್ದನ್ನು ಅಪ್ಲೋಡ್ ಮಾಡಿ ನಿಮ್ಮ ಚಾನಲಲ್ಲಿ.
ಓಕೆ ಓಕೆ, ಇದು TATA indica Vista ಎಷ್ಟು ಮಾಡಲು?
TATA indica Vista 12 manufacturing, 13 registration sir ಅದು.
ಓನರು?
ಓನರ್ 6 ಆಗಿದೆ ಸರ್. ಅಲ್ಲೇ ಡೀಟೇಲ್ಸ್ ಹಾಕಿದ್ದೀನಲ್ಲ ಸರ್ ಅದ್ರಲ್ಲಿ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ ಸರ್.
ಲೋನ್ ಏನಾರು ಆಯ್ತಾನ ಗಾಡಿ ಮೇಲೆ?
ಏನಿಲ್ಲ ಸರ್, ಏನಿಲ್ಲ.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟಿದು?
95 ಆಗಿದೆ ಸರ್.
95 ಇದೆಯಾ?
ಹ್ಞೂ ಸರ್.
ಗಾಡಿ ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ ಸರ್.
ಟೈರ್ಗಳನ್ನು?
ಟೈರ್ 90% ಇದಾವೆ ಸರ್.
ಇದು ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್ ಗಾಡಿದು?
ಪವರ್ ವಿಂಡೋ, ಪವರ್ ಸ್ಟೇರಿಂಗು ಮತ್ತೆ ಸೆಂಟ್ರಲ್ ಲಾಕ್ ಇದೆ ಸರ್ ಅದರಲ್ಲಿ.
Power position, central lock.
ಎಲ್ಲ ಫ್ಯೂಚರ್ಸ್ ಇದೆ ಸರ್, ಎಲ್ಲ ಇದೆ.
ಹೌದಾ?
ಟಾಪ್ ಎಂಡ್ ಮಾಡಲ್ ಅದು.
ಟಾಪ್ ಎಂಡ್ ಗಾಡಿ ಇದು?
ಹಾಂ ಸರ್.
ಮೈಲೇಜ್ ಎಷ್ಟು ಬರ್ತದೆ ಇದು?
20+ ಬರುತ್ತೆ ಸರ್.
ಗಾಡಿ ಏನು ಡೆಂಟು ಸ್ಕ್ರಾಚಸ್ ಏನಿಲ್ಲ ಅಲ್ಲ ಗಾಡಿಯಲ್ಲಿ?
ಹಾಂ ಸರ್.
ಕ್ವಾಡ್ರಾಜೆಟ್ ಇಂಜಿನ್ ಇದು?
ಹಾಂ, ಕ್ವಾಡ್ರಾಜೆಟ್ ಸರ್ ಅದು.
ಕ್ವಾಡ್ರಾಜೆಟ್ ಇಂಜಿನ್. ಡೆಂಟು ಸ್ಕ್ರಾಚಸ್ ಏನಿಲ್ವಾ ಗಾಡಿಯಲ್ಲಿ ಅಂತ?
ಡೆಂಟ್ ಏನಿಲ್ಲ ಸರ್, ಹಂಗೇನಿಲ್ಲ, ಚೆನ್ನಾಗಿದೆ.
ಎಲ್ಲಿ ಬರ್ತದೆ ನನ್ನ ಲೊಕೇಶನ್ ಗಾಡಿ ಇದು?
ಲೊಕೇಶನ್ ಹೊಸಪೇಟೆ ಹತ್ರ ಹುಲಿಗಿ ಸರ್.
ಹೊಸಪೇಟೆ ಹತ್ರ?
ಹುಲಿಗಿ.
ಹಾಂ, ಹೊಸಪೇಟೆ ಹತ್ರ ಹುಲಿಗಿ ಹತ್ರ.
ಹಾಂ ಸರ್.
ಎಷ್ಟು ಹೇಳ್ತೀರಾ ಈ ಗಾಡಿಗೆ ರೇಟು?
175 ಹೇಳ್ತೀನಿ ಸರ್.
175?
ಹಾಂ ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಣ್ಣ ಇದು?
ನಿಮ್ಮ ಚಾನಲ್ ಕಡೆ ಬಂದರೆ ಸ್ವಲ್ಪ ಮಾಡಿಕೊಡ್ತೀನಿ ಸರ್, ನೆಗೋಷಿಯಬಲ್.
ನೆಗೋಷಿಯಬಲ್.
ಹಾಂ,
ಎಷ್ಟಕ್ಕಾಗ್ತದೆ ಫೈನಲ್ ಇದು ಗಾಡಿ?
ಬರಲಿ ಸರ್, ಬಂದು ಗಾಡಿ ನೋಡಲಿ, ಮಾಡೋಣ ಸರ್.
175 ಹೇಳಿದ್ರೆ ಒಂದು ಒಂದೂವರೆವರೆಗೆ ಆಗ್ತದಾ?
ಹಾಂ ಸರ್.
ಒಂದು ಒಂದೂವರೆವರೆಗೆ ಮಾಡ್ತೀರಾ ಗಾಡಿ?
ಇಲ್ಲ ಸರ್, ಸ್ವಲ್ಪ ಕಡಿಮೆ ಆಯ್ತು ನೀವು ನೋಡಿ ಮಾಡೋಣ ಸರ್.
ಒಂದು 5-10 ಸಾವಿರ?
ಹಾಂ ಸರ್.
ಒಂದು 5-10 ಸಾವಿರ ಹೆಚ್ಚಿಗೆ ಮಾಡ್ತೀರಾ?
ಹೌದು ಸರ್.
ಒಂದು 1.65 ಕೊಡ್ತೀರಾ ಹಾಗಾದ್ರೆ ಗಾಡಿ?
ಹಾಂ ಸರ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ ಸರ್, ಖಂಡಿತ.